ನಮಸ್ಕಾರ ರೀ ಎಲ್ಲರಿಗೂ. ಗೊತ್ತಿತ್ತೇನ್ರಿ ನಾನು ನಿಮಗ? ನಾನ್ರಿ, ನಾನ್ ಲಕ್ಷ್ಮಕ್ಕ. ಅಯ್ಯ, ನೀವ್ ಹೆಂಗ್ ಮರಿತೀರಿ ಬಿಡ್ರಿ. ಆದ್ರ ಇಷ್ಟ ದಿವಸ ಮರ್ತಿದ್ರಿ ನನ್ನ. ಯಾಕಂದ್ರ ಇಷ್ಟ ದಿವಸ ಬರೇ ರಾಣಿ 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 ಅಂತ ರಾಣಿ ಬೆನ್ನ ಹತ್ತಿದ್ರಿ, ನನ್ನ ಮರ್ತ್ ಬಿಟ್ಟಿದ್ರಿ. ಆದ್ರೆ ಇನ್ನು ಮುಂದೆ ಮರೆಯಕ್ ಸಾಧ್ಯ ಇಲ್ಲ ಬಿಡ್ರಿ. ಯಾಕಂದ್ರ ನಾನು ಕಣ್ ಮುಂದೆನೆ ಇರ್ತೀನ್ರಿ. ಹಂಗ ಕಣ್ ಮುಂದಿದ್ದ ಯಾರ್ ಮರಿತಾರ ಹೇಳ್ರಿ. ಆಮೇಲೆ ಹಿಂಗ ಮಾಡಿ ಮಾಡಿ ಮರ್ತ್ ಬಿಟ್ಟಿರಿ, ಮತ್ ನನ್ನ ಮರೆಯಕ್ಕ ನೀವು ಸಾಧ್ಯ ಇಲ್ಲ ಬಿಡ್ರಿ. ಆದ್ರ ನನಗೈತ್ರಿ ಆ ಮರ್ವಿನ ಕಾಯಿಲೆ, ನಿಮಗಲ್ಲ. ನಿಮಗ್ ಕಾಯಿಲೆ ಇಲ್ಲ ಅಂದ್ರೆ ನೀವು ಮರೆಯಂಗಿಲ್ಲ ಅಂತ ನಂಗೆ ಗೊತ್ತು. ಆದ್ರ ನಾನ ಮರ್ತ್ ಬಿಡ್ತೀನಲ್ರಿ. ಹಂಗಾಗಿ ನಾ ಮರ್ತ್ರ ನೀವು ಒಟ್ಟು ನೆನಪು ಮಾಡ್ಕೊಂತೀರಿ. ಹಂಗೇನಾರ ನಿಮ್ಮನ್ನ ಮರ್ತಿದ್ರೆ ನನ್ನ ತಪ್ಪು ಹೊಟ್ಟೆ ಹಾಕೋರಿ. ನೀವು ನಂಗೆ ಅವಾಗ ಅವಾಗ ಒಟ್ಟು ನಾನು ಅದೀನಿ ಅಂತ ನೆನಪು ಮಾಡ್ಕೊಂತೀರಿ. ನಿಮ್ಮ ಎಲ್ಲ ಪ್ರೀತಿಲಿಂತ್ರ ನನಗೂ ದೇವ್ರು ಒಂದಿಟ್ಟು ನೆನಪಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊರಿ. ಯಾಕಂದ್ರ ನನಗೆ ಯಾಕೆ ಏನ್ರಿ ಇತ್ತಿಂದಾಗ ಭಾಳ ಅರುವು ಮರುವು, ಅಲ್ಲಲ್ಲ ಅರುವು ಮರುವು ಆಗಕ್ ನಾನೇನು 60 ವರ್ಷ ಆಗಿಲ್ ಬಿಡ್ರಿ ನನಗೇನ. ನನ್ನ ಮಕ್ಳು ಇನ್ನ ಕಾಲೇಜ್ ಓದಾತಾರಿ. ಆದ್ರೆ ಏನೇ ಏನ್ ನೋಡ್ರಿ, ಇತ್ತಿಂದಾಗ ಯಾಕ ಏನ ನನಗ ಭಾಳ ಮರುವು ಬರಕತ್ಬಿಟ್ಟೈತ್ರಿ. ನಾನು ಮರ್ತು ಎಲ್ಲ ಇರ್ತೀನಿ, ಏನ್ ಮಾಡ್ತೀನಿ ಗೊತ್ತಿಲ್ರಿ. ಆದ್ರ ನೋಡ್ರಿ, ಇದರಿಂದ ಪಾಪ ನನ್ನ ಗಂಡಗ, ನನ್ನ ಮಕ್ಕಳಿಗೆ, ಊರನ್ನೋರಿಗೆ ಭಾಳ ಫಜೀತಿ ಆಗ್ಬಿಟ್ಟೈತ್ರಿ. ಯಾಕಂದ್ರ ಅವರಿಗೆ ಸುಮ್ಮನೆ ಕೊಡಲ್ರಿ ಕಾಟನ. ಅಯ್ಯೋ, ಮತ್ತ ಬಿಡ್ರಿ, ಅದ್ ನೋಡ್ರಲ್ಲ ಗೊತ್ತಾಗತ್ತಾ, ನಮ್ನಿ ಕಾಟ ಕೊಡ್ತೀನ್ರಿ. ಹಂಗಾಗಿ ಅವರು ಭಾಳ ಅವಕ ಅವಕ ವನ ವನ ಅನ್ಭವಿಸ್ಬೇಕಾಗೈತ್ರಿ. ಏನ್ ಮಾಡ್ರಿ, ನನ್ನ ಮರುವಿನ ಕೈಲಿ ಹಂಗೈತ್ರಿ. ಅಂದಂಗ ನೀವು ಮರ್ತ್ ಬಿಡ್ಬೇಡ್ರೆ. ಮತ್ತೆ ಅದ ಹೇಳ್ತೀನಲ್ರಿ, ನಮ್ದು ಈ ಚಾನಲ್ ನೋಡಾರ ಮತ್ತೆ ನನ್ನ ಮ್ಯಾಗ ಪ್ರೀತಿ ಇದ್ದರೆಲ್ಲರೂ ಹಂಗ ಏನಾರ ಪಾಪ ಸಬ್ಸ್ಕ್ರೈಬರ್ ನನ್ನ ಚಾನಲ್ ಮಾಡ್ಕೊಳ್ಳಾರ್ದಂಗ ಈ ಹಿಂದೆ ಮಾಡ್ಕೊಂಡವ್ರಿಗೆಲ್ಲರಿಗೂ ನಾನು ಭಾಳ ಖುಷಿ ಐತ್ರಿ ಅವ್ರ ಬಗ್ಗೆ. ಆದ್ರೆ ಪಾಪ ಒಬ್ಬೊಬ್ರು ಮಾಡ್ಕೊಳ್ಳಾರ್ದಂಗ ಈಗ ಹೊಸ್ದಾಗಿ ನೋಡಕತ್ತದವ್ರಿಗೆ ದಯವಿಟ್ಟು ಈ ಲಕ್ಷ್ಮಕ್ ಕೈ ಮುಗಿದು ಕೇಳ್ಕೊಂತಾಳ್ರಿ, ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೋರಿ. ಅಂದ್ರ ಈ ಲಕ್ಷ್ಮಕ್ಕನ್ ಮರ್ವಿನ್ ಕಾಯಿಲೆದ್ ಕತಿ ಹಾಕ್ತೀನಲ್ರಿ, ಮತ್ ನಿಮಗ್ ಬಂದ್ ಮುಟ್ಟುತ್ರಿ, ಮತ್ ನೋಡಾಕ ಒಂದ್ ಅವಕಾಶ ಆಗತ್ತಿಲ್ರಿ. ಮತ್ತೆ ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೋರಿ. ಹಂಗ ಲೈಕ್ ಬಟನ್ ಐತಲ್ರಿ, ನೋಡಿದ ತಕ್ಷಣ ಒಂದ್ ಪಟ್ ಅಂತ ಒತ್ತಿ ಬಿಡ್ರಿ. ಆಮೇಲೆ ಬೆಲ್ ಐತಲ್ರಿ, ಬೆಲ್, ಆ ಬೆಲ್ ಬಟನ್ ಒತ್ತಿದ್ರ ಆಲ್ ಅಂತ ಬರತ್ರಿ, ಆಲ್ ಅಂತ ಒತ್ರಿ. ಹಂಗ ಯಾರ ನಿಮಗ್ ಮತ್ತೆ ಪರಿಚಯದಾರ ಇದ್ರ ಅವ್ರಿಗೂ ಒಟ್ಟು ಹೇಳ್ರಿ, ಲಕ್ಷ್ಮಕ್ಕನ್ ಮರ್ವಿನ್ ಕಾಯಿಲೆ ನೋಡೋಟು ನೀವು ಹಿಂಗ್ ಮತ್ತೆ ಮರ್ತಿಗಿರ್ತೀರಿ ಅಂತ ಅವ್ರಿಗೊಂಚೂರು ಕಳಿಸಿ ನೋಡಕ್ ಹೇಳ್ರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳ್ರಿ. ಮತ್ತೆ ಎಲ್ಲ ನಿಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರ ಎಲ್ಲರಿಗೂ. ಈಗ ಎಲ್ಲರೂ ವಿಡಿಯೋ ನೋಡ್ತೀರಿ, ಸುಮ್ಮನೆ ಮುಚ್ಚಿಟ್ಬಿಡ್ತೀರಿ. ನೋಡಿ ಕಾಮೆಂಟ್ ಮಾಡ್ರಿ, ಚಲೋ ಐತಿಲ್ಲ ಅಂತ. ನೋಡಿದ್ರೆ ಎಲ್ಲರೂ ಪ್ರತಿಯೊಬ್ರು ಹಿಂಗ್ ವಿಡಿಯೋ ಆನ್ ಮಾಡ್ತಾರಲ್ರಿ, ಹಂಗ ಲೈಕ್ ಬಟನ್ ಒತ್ತಿ ಬಿಡ್ರಿ, ನಂಗೂ ಖುಷಿ ಆಗತ್ರಿ. ಅದಕ್ಕೆ ರೀ ಮತ್ ಮಾಡ್ಕೊಂತೀರಲ್ರಿ, ಮರಿಬೇಡ್ರ ಮತ್ತ. ಯಾಕಂದ್ರ ಮರುವಿನ ಕೈಲಿ ನನಗೈತ್ರಿ, ನಿಮಗಿಲ್ಲ ಅಂತ ಅನ್ಕೊಂಡಿನಿ, ಮರೆಯಲ್ಲ ಅಂತಂದು.
ಯವ್ವಾ ಮಗಳ ರಾಣಿ, ಮಗಳ ರಾಣಿ, ಎಲ್ಲದೇವಾ?
ಅಪ್ಪ, ನಾ ಇಲ್ಲಿ ಅಡಿಗೆ ಮನೆ ಚಾ ಮಾಡಕತ್ತೀನಿ, ತರ್ತೀನಿ ತಡಿ. ನಿನಗ ಅವುಗ ಅಣ್ಣಗ ಇಬ್ಬರಿಗೂ ಚಾ ತರ್ತೀನಿ ತಡಿ.
ಹೌದನ? ಅಲ್ಲವಾ, ನಿಮ್ಮವ್ವ ಇಲ್ಲ ನೋಡಿ ಏನ? ಯವ್ವ, ಆಕಿ ನೋಟ್ಟು ಕಾಯಕ ಒಂದ್ ಆಳ್ ಇಡ್ಬೇಕಾಗೈತ್ವಾ, ಸಾಕಾಗಿ ಹೋಗೈತಿ. ಎಲ್ಲದಳ?
ಅಪ್ಪ, ಈಗ ಅಲ್ಲಿ ಟಿವಿ ಹಚ್ಚಿ ಕುಂದ್ರಿಸಿದ್ದೆ, ಅಂದ್ರೆ ಟಿವಿ ನೋಡ್ಕೊಂತ ಒಂದ ಕಡೆ ಕುಂದಿರ್ತಾಳ ಅಂತ ಹೇಳಿ ಅಲ್ಲೇ ಕುಂತ ಸೋಫಾ ಮೇಲೆ.
ಹೌದಾ? ಹಂಗಿರ್ ತತ್ತಾರವ, ಬಿಸಿ ಬಿಸಿ ಚಾ ಕೊಡು ಇಬ್ರಿಗೂ, ನಾ ಕುಡ್ದೊಟ್ಟು ಹೊಲ ಕಡೆ ಹೋಗಿ ಬರ್ತೀನಿ. ನಿಮ್ಮ ಅಣ್ಣಾರ ಏನ್ ಮಾಡತ್ತಾರ ಇಬ್ರು?
ಅಣ್ಣಾರ ಏನ್ ಮಾಡತ್ತಾರ ನೋಡಿಲ್ಲ ನಾನು.
ಸರಿ ಬಿಡವ, ನಾನು ಆಮೇಲೆ ಕರಿತೀನಂತ, ನಾವು ಚಾ ಕೊಟ್ಬಿಡವ ಜಲ್ದಿ. ಓಹೋ, ಅಮ್ಮನಾರ ಟಿವಿ ನೋಡಕತ್ತಾರ, ಅದಕ್ಕ ಪ್ರಶಾಂತವಾಗಿ ಐತಿ. ಯಾವ ಲೋಕದಾಗದಾರೋ ಯಾವ ಅವತಾರದಾಗದಾರೋ ಗೊತ್ತಿಲ್ಲ. ಹೋಗಿ ಮುಟ್ಟಿ ಮಾತಾಡ್ತೀನಿ, ಗೊತ್ತಾಗುತ್ತ. ಲಕ್ಷ್ಮಿ, ಲಕ್ಷ್ಮಿ, ಏನ್ ನೋಡಕತ್ತಿಲೆ? ಯವ್ವ, ಹಳೆ ತರದ್ ಯಾವ್ದೋ ಪಿಕ್ಚರ್ ನೋಡತ್ತಳ, ಏನೈತನ್ ಗ್ರಾಚಾರ.
ಬಂದ್ರ ನಿಮ್ ದಾರಿನ ಕಾಯಕತ್ತಿದ್ದೆ ಅಲ್ರಿ. ಮಕ್ಕಳು ಮಕ್ಕಳು ಅಂತ ತಪಸ್ಸು ಮಾಡಿ ಒಂಟಿಗಳಲ್ಲಿ ಗುಡ್ಡದ ಮೇಲೆ ನಿಂತ್ಕೊಂಡು ಗಾಳಿ ಬಿರುಗಾಳಿ ಅನ್ಲಾರ್ದಂಗ ಮಕ್ಕಳನ್ನ ಪಡ್ಕೊಂಡು ನಾವು ಇಬ್ರು ಇವತ್ತು ಮಕ್ಕಳು ನಮ್ಮನ್ನ ಒಂದು ಚೂರು ನೋಡ್ಲಾರ್ದಂಗ ಮನೆ ಬಿಟ್ಟು ಹೊರಗೆ ಹಾಕಕತ್ತಾರ. ನಮ್ಮ ಆಸ್ತಿ ಎಲ್ಲಾ ಕಸ್ಕೊಂಡಾರ, ನಮ್ದೆಲ್ಲ ಕಸ್ಕೊಂಡು ನಮ್ಮನ್ನ ಹೊರಗೆ ಹಾಕಿ ಬೀದಿ ಬಿಕಾರಿ ಮಾಡಿ ಇಂಥ ಮಕ್ಕಳು ಬೇಕಿತ್ತ ಬೇಕಿತ್ತ ನಮಗ ಮಕ್ಕಳು ನಮಗ? ಅಯ್ಯೋ ದುರ್ವಿಧಿಯೇ.
ಆ ನಾವ್ ಯಾವಾಗ ಗುಡ್ಡದ ಮೇಲೆ ನಿಂತು ಒಂಟಿಗಾಲಿಲ್ಲ ತಪಸ್ ಮಾಡಿ ಅದು ಗುಡ್ದಾಗ ಬಿರುಗಾಳಿ ಬೀಸ್ಕೊಂತ ಯಪ್ಪ ಹಂಗ ಮಕ್ಕಳನ್ನ ಪಡ್ಕೊಂಡಿವ? ಹಂಗಿಲ್ಲ. ಯವ್ವ ದೇವ್ರೆ, ಇನ್ನಿಕಿಗೆ ಯಾ ಇದ್ರಾಗ ಉತ್ತರ ಕೊಡ್ಬೇಕು ನಾನು? ಲೇ ಲೇ ಲಕ್ಷ್ಮಿ, ಅದನ್ನ ನೀನ್ ನೋಡಾತಿದ್ದ ಪಿಕ್ಚರ್ ಅಲ್ಲಿರೋರ್ ನಮ್ಮ ಮಕ್ಳಲ್ಲ, ಅವ್ರು ಯಾರ ಪಿಕ್ಚರ್ನ ಸುಮ್ನ ಮಾಡ್ದವ್ರು. ಅದು ಓಬಿರಾಯನ್ ಕಲರ್ ಪಿಕ್ಚರ್ ಮೊದ್ಲೇ ಮಾತು. ಹೋಲ್ ಬಿಡು, ಅವ್ರ ಪಿಕ್ಚರ್ ತಗೊಂಡು ಏನ್ ದಾಳಿ ಹೊಡ್ಕೊಂಡು ನಮ್ಮ ಮಕ್ಳು ಮನ್ಯಾಗ ಅದಾವು.
ಇಲ್ಲ ರೀ, ನೀವು ಬಹಳ ದೊಡ್ಡ ಗುಣ ಐತಿ ನಿಮಗ. ಅಷ್ಟು ಸಮಾಧಾನ ಗುಣ ನನಗಿಲ್ಲ, ನನಗಿಲ್ಲ ರೀ ನಿಮ್ಮಷ್ಟು ದೊಡ್ಡ ಗುಣ. ಅಂದ್ರೆ ಮಕ್ಕಳು ಮಕ್ಕಳು ಇಂಥ ದ್ರೋಹ ಮಾಡಿದ್ರು ನೀವು ಮನಸ್ಸಿಷ್ಟು ಕಲ್ಲು ಮಾಡ್ಕೊಂಡು ಮಕ್ಕಳ ಬಗ್ಗೆ ಇಷ್ಟು ಪ್ರೀತಿ ಇಟ್ಕೊಂಡಿರಲ್ಲ. ಅಯ್ಯೋ, ಇಂಥ ಮಕ್ಕಳು ಬೇಕಿತ್ತಾ ಬೇಕಿತ್ತಾ ನಮಗ?
ಏ ಮಂಜು, ಏ ಎಲ್ಲದ್ರೆ ಯಪ್ಪ ನೀವು ಬರ್ರಿ. ಮಂಜು, ಮಲ್ಲೇಶಿ, ಏ ಮಲ್ಲೇಶಿ ಬರ್ರಿ. ನಿಮ್ಮವ್ವ ನೀವು ನಿಮ್ಮನ್ನ ಟಿವಿ ನೋಡ್ಕೊಂಡು ನೀವು ಕೆಟ್ಟ ಮಕ್ಳು ಅನ್ನಕತ್ತಾರ. ಯಪ್ಪ ಒಂಚೂರು ಕೆಳಗೆ ಬಂದು ಮಕ್ಕ ತೋರ್ಸ್ರಪ್ಪ.
ಏನಪ್ಪ ಶುರುವಾತ ಒಂದು ಮುಂಜಾನೆ ಹೇಳತ್ಲೆ?
ಹ್ಞೂ ನೋ ಮಾರಯ್ಯ, ಟಿವಿ ನೋಡಕತ್ತಲ್ಲ, ಟಿವಿಯಾಗಿನ ಮಕ್ಳು ನೋಡಿ ನಮ್ಮ ಮಕ್ಳು ಹಿಂಗ ಅಂತ ಅಳಕ ತಗೊಳ್ಳಿ. ಬರ್ರಿ ಮುಂದ್ ಬಂದ್ ನಿಂದ್ರ ಬರ್ರಿ ಒಟ್ಟು. ಲೇ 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 ಮಬ್ಬುಷೇನಿ, ಇಲ್ಲಿ ಬಂದ್ರು ನನ್ನ ಮಕ್ಳು. ಇಲ್ಲದಲೇ ಟಿವಿಯಾಗಿನ ಅಲ್ಲ ಕೊಂಡ್ಬಿಟ್ಟು ನೋಡೋಟ.
ಹಾ, ಇವರೆಲ್ಲ ನನ್ನ ಮಕ್ಕಳು. ಅಯ್ಯೋ ದೇವ್ರೆ, ಇವ್ರು ನನ್ನ ಮಕ್ಕಳು ಅನ್ನೋದ ಮರ್ತು ಬಿಟ್ಟಿದ್ರಿ. ಅವ್ರು ನಾನು ತಿಳ್ಕೊಂಡ್ಬಿಟ್ಟಿದ್ದೆ ನಾನು. ಅದಕ್ಕೆ ಅಂತೀನಿ, ನಾ ಹಡದ ಮಕ್ಕಳು ಹಿಂಗ ಕೆಟ್ಟರಕ್ ಸಾಧ್ಯನ? ಏ ಅದು ಸಾಧ್ಯ ಇಲ್ಲದ ಮಾತು. ಯಪ್ಪ ಮಕ್ಕಳ ಊಟ ಮಾಡಿದ್ರನ್ನಪ್ಪ?
ಯವ್ವ ಇನ್ನ ಊಟ ಮಾಡಿಲ್ಲ, ನಾಷ್ಟಾನು ನೀನ್ ನನಗ್ ಕೊಟ್ಟಿಲ್ಲ. ಏನ್ ಮಾಡಿ ನಾಷ್ಟನ?
ನಾಷ್ಟ ನಾನು ಮಾಡಿರ್ಬೇಕು, ಏನನ್ ನೆನಪಿಲ್ಲ, ಮರ್ತು ಬಿಟ್ಟಿನಿ. ನೋಡ್ರಿ, ಅದಕ್ಕೆ ನಾನು ನಿಮಗೆ ಬಡ್ಕೊಂಡೆ. ನಿಮಗ ಎಷ್ಟು ಬಡ್ಕೊಂಡ್ರೆ ನನ್ನ ಮಾತೇ ಕೇಳಿಲ್ಲ ನೋಡ್ರಿ ನನ್ಗ.
ಅಯ್ಯ ಮಾರೈತಿ, ನಾನೇನ್ ಮಾಡಿಲ್ಲ, ಆ ಮಾತೇನ್ ಕೇಳಿಲ್ಲ, ಅದನ್ನಾರ ಹೇಳ ಮೊದಲ.
ಅದರಿ ಅದರಿ, ನಿಮ್ಗೆ ಎಷ್ಟು ಕೇಳಿದೆ ನಾನು, ನೀವು ನನ್ನ ಮಾತಿಗೆ ಒಪ್ಪೇ ಇಲ್ಲ ನೀವು.
ಯಾವ್ದು ಒಪ್ಪಿಲ್ಲ ಹೇಳ್ಬಿಡು, ಇಂಥದ್ ಒಪ್ಪಿಲ್ಲ ಅಂತ ಹೇಳು, ಈಗ ಒಪ್ತೀನಿ ಇನ್ನೊಮ್ಮೆ ಹೇಳ್ಬಿಡು.
ಅಲ್ಲ ರೀ, ಎರಡು ಗಣ ಮಕ್ಳು ಆಗ್ಯಾವು, ಒಂದಂದ್ರ ಒಂದು ಹೆಣ್ಣುಡ್ರು ಬೇಕಂತ ಇಲ್ಲನ್ರಿ. ಮನ್ಯಾಗ ನೋಡ್ರಿ, ಈಗ ಒಂದ್ ಹೆಣ್ಣುಡುಗಿ ಇದ್ದಿತ್ತಂದ್ರ ನಾನು ಹಿಂಗ್ ಕುಂತಿದ್ನ್ಯಾ ಮರ್ತ ನೋಡು, ದೇವ್ರ ಒಂದ್ ಮರವಿನ ಕೈಲಿ ಹಾಕ್ಬಿಟ್ಟನ ನಂಗ. ಕುಂತಿದಾಗ ಹೆಣ್ಣುಡುಗಿ ಇತ್ತಂದ್ರ ನೋಡ್ರಿ, ಈಗ ಅವ್ರ ಅಣ್ಣರಿಗೆ ನಾಷ್ಟ ಮಾಡ್ತಿದ್ಲು, ನಿಮಗೂ ಒಟ್ಟು ನಾಷ್ಟ ಚಾ ಮಾಡ್ಕೊಡ್ತಿದ್ಲು, ಮನೇನ ಹೊರವೆಲ್ಲ ಮಾಡ್ತಿದ್ಲು, ಒಟ್ ಕೈಯಾಗ ಆಸ್ರಕ್ಕಿದ್ಲಿಲ್ಲ, ನಾನು ನೋಡ್ಕೊಂತಿದ್ದೆ. ಬಡ್ಕೊಂಡೆ ನಿಮಗ, ಯಾಡ ಗಂಡಗ್ ಸಾಕ್ ಮಾಡೋದ್ ಬೇಡ್ರಿ, ಒಂದ್ ಹೆಣ್ಣಾಗ್ಲಿ ಒಂದ್ ಹೆಣ್ಣಾಗ್ಲಿ ಅಂತ ನನ್ನ ಮಾತೆಲ್ಲಿ ಕೇಳ್ತೀರಿ. ಈಗ ನೋಡ್ರಿ, ಒಂದ್ ಹೆಣ್ಣಿಲ್ಲ, ನನಗೆ ಹೆಣ್ಣಿದ್ರೆ ಈ ಪರಿಸ್ಥಿತಿ ಬರ್ತಿತ್ತಾ? ನನಗ ಹೆಣ್ಣ ಊಟಕ್ ಬಿಡ್ಲಿಲ್ಲ ನೀವು.
<laughs> ಯಪ್ಪ, ನೀನ್ ಇನ್ನೂ ಒಂದ್ ಎಣ್ಣೆ ಕೊಟ್ಬಿಡು ನಮ್ಮ ಅವ್ವನ್ ಕೈಯಾಗ, ಅಂದ್ರ ನೆನಪುಳಿತೈತೆ ನೋಡೋಣ.
ಏ ಸುಮ್ನೆ ಮರೆ, ನೀವು ತಮಾಷೆ ಮಾಡಕ್ ಹೋಗ್ಬಿಡ್ರಿ, ಈಗ ಸಾಕಾಗೈತಿ ನನ್ನ ಜೀವನನ ಒಂದ್ ನಮ್ನಿ ಅಮಾಶದಂಗ ಆಗೈತಿ. ಹೋಗ ಅವನವನ ದಳಿ ಹೊಡ್ಕೊಂಡ್ರೆ ಸಾಕ್ ಸಾಕಾಗಿ ಹೋತತ್ತಾಗ. ಯವ್ವ ರಾಣಿ ಬಾರೋ ಒಟ್ಟು ಹೊರಗ.
ರಾಣಿ ಯಾಕೆ ರಾಣಿ? ಅಲ್ಲ, ನನ್ನ ಮಕ್ಳು ಇಷ್ಟು ಎದೆ ಉದ್ದ ಮಕ್ಕಳು, ತಿರುಗಿ ಸ್ವಸ್ತ್ರ ಬರೋ ವಯಸ್ಸಾಗೈತಿ. ರಾಣಿ ಅಂತ ರಾಣಿ, ನಾನಿಲ್ಲಿ ಬಗ್ಲಾ ನಿಂತೀನಿ, ನನ್ನ ರಾಣಿ ಅಂತ ಕರಿವಲ್ರಿ, ಯಾರನ್ನ ರಾಣಿ ಅಂತ ಕರೀತ್ರಿ? ಅಂದ್ರೆ ಹೆಣ್ಣು ಬೇಕನ್ನೋದಕ್ಕ ನನ್ನ ಬಿಟ್ಟು ಇನ್ನು ಬೇಕಿನ್ ಮಾಡ್ಕೊಂಡು ಒಂದ್ ಹೆಣ್ಣು ಹಿಡಿತೀರಿ. ಅಯ್ಯೋ ಬೇಡ, ಹೆಣ್ಣು ಬೇಡ ನನಗೆ, ಎರಡು ಗಂಡು ಹುಡುಗಲ್ಲ ಸ್ವಸ್ತ್ರ ತಗೊಂಡ್ಬರ್ತೀನಿ, ಅಂದ್ರೆ ಹೆಣ್ಣು ಹುಡುಗಿ ಬ್ಯಾಡ್ರಿ, ನನ್ನ ಕೈ ಮುಗಿತೀನಿ. ನೀ ಇಂಥ ಕೆಲಸ ಮಾಡ್ದಂದ್ರೆ ನಾ ಹೆಣ್ಣ ಕೇಳ್ತಿದ್ದಿಲ್ಲ, ಬ್ಯಾಡ್ರಿ, ನನ್ನ ಮಾತು ಕೇಳ್ರಿ.
ಅಯ್ಯೋ ಅಯ್ಯೋ, ಕರ್ಮ ನನ್ ಕರ್ಮ.
ಅಪ್ಪ ಏನು?
ಅವ್ವ ಮಗಳ ಬಂದೆ, ನಿಮ್ಮ ಅವ್ವ ಕೊಟ್ಟು ಮಕ್ಕ ತೋರ್ಸವ, ಹೆಣ್ಣಿಲ್ಲ ನನಗೆ ಹೆಣ್ಣು ಹುಟ್ಲಿಲ್ಲ ಅಂತ ಅಳಕತ್ತಾಳ, ತೋರ್ಸೊಟ್ಟು.
ಯವ್ವ ಯಾಕ್ವೆ ನಾ ಇದ್ದದ್ದು ಮರ್ತು ಬಿಟ್ಟೆ ನೀನು? ಅಯ್ಯ ನನ್ನ ಮಗಳು ರಾಣಿ. ಅಯ್ಯ ಹೌದು ರೀ, ಸುಮ್ಮನೆ ನಿಮಗ್ ಬೈದ್ಬಿಟ್ಟೆ ನಾನು. ಹೌದು, ನಂಗೆ ಒಂದು ಹೆಣ್ಣು ಐತೆ. ಅಯ್ಯೋ ಇನ್ನೊಂದು ಹೆಡೆ ಬೇಡ ಬಿಡ್ರಿ, ಹುಟ್ಟಾಳಲ್ಲ ಹೆಂಗು ನನ್ನ ಮಗಳು ಮುದ್ದಾದ ರಾಣಿ. ಅಯ್ಯೋ ನನ್ನ ಮಗಳು ರಾಣಿ, ನಾನು ಯಾರ ಅನ್ಕೊಂಡು ನಿಮಗೂ ಬೈದೆ, ಮಗಳಿಲ್ಲ ಅಂತಂದು ಬೈದ್ಬಿಟ್ಟೆ. ನನಗದ ಹೋಗ್ಬೇಕು ಮಗಳು, ಸಾಕು ಬಿಡ್ರಿ. ಯಾವ ಮಗಳ, ಇವ್ರಿಬ್ರು ಅಣ್ಣರಿಗೆ ನಾಷ್ಟ ಅಂತ ನೋಡಯವ, ನಿಮ್ಮಪ್ಪ ಕೊಟ್ಟು ನಾಷ್ಟ ಅಂತ ಒಟ್ಟು ಮಾಡಿ ಏನ? ಏ ನಾ ಮಾಡಿ ಮರ್ತು ಬಿಟ್ಟಿನ್ಲೇ, ನಾ ಮಾಡೇ ಇಲ್ಲ.
ಯವ್ವ ನೀ ಮರೆತು ಕುಂತಿ ಅಂತ ಗೊತ್ತೈತಿ ನನಗೆ. ತಿಳುವಳಿಕೆ ಬಂದಾಗಿಂದ ಅಡಿಗೆ ಮಾಡಕ್ ನಾನ ಶುರು ಮಾಡೀನಿ. ಎಲ್ಲಾನು ನಾನು ಮಾಡ್ತೀನಿ. ಏನ್ ನಿನ್ನ ನೋಡ್ಕೋಬೇಕು, ಮನಿನ ನೋಡ್ಕೋಬೇಕು, ಸಾಲಿನೂ ನೋಡ್ಕೋಬೇಕು. ನನ್ನೊಳೆ ಕರ್ಮ, ನಿನ್ನಗೊಳೆ ಮರುವಿನ ಕಾಯಿಲೆ ಬಂತಾಗ. ಬರ್ರಿ, ಎಲ್ಲರಿಗೂ ನಾಷ್ಟ ಮಾಡೀನಿ, ತಿನ್ ಬರ್ರಿ. ನನಗೂ ಕಾಲೇಜ್ ಹೋಗಿ ಹೊತ್ತಾತು.
ರೀ ನನ್ನ ಮಕ್ಕ ಏನ್ ನೋಡ್ತೀರಿ? ಅಲ್ಲಿ ನೋಡ್ರಲ್ಲಿ, ಆ ಮಗಳು ನಾಷ್ಟ ಮಾಡ ಅಂತ ಕರೆಯಕತ್ತಾಳ, ನಡ್ರಿ ಹೋಗ್ತೀನಿ ನಡ್ರಿ. ಯಾವ ಮಗಳ ಏನ್ ಮಾಡಿವ?
ಯವ್ವ ಏನ್ ಮಾಡ್ಲಿ ಬೇ, ನನಗೆ ಕಾಲೇಜ್ಗೆ ಹೋಗಕ್ ಹೊತ್ತಾಗಿತ್ತು, ಅದಕ್ಕೆ ಬಡ ಬಡ ಉಪ್ಪಿಟ್ಟು ತಿರುಬಿಟ್ಟಿನಿ.
ಏನ ಉಪ್ಪಿಟ್ಟ? ಹೋಗ್ಲೆ, ದಿನಾ ಒಂದ್ ಬರೇ ಉಪ್ಪಿಟ್ಟ ಮಾಡ್ತಿದಲ್ಲ. ಏನಾರ ಒಂದ್ ದಿವಸ ತಲಿಪಟ್ಟು, ಇನ್ನೊಂದ್ ದಿವಸ ಅದೇನು ಚಪಾತಿ ರೊಟ್ಟಿ, ಆಮೇಲೆ ಏನಾರ ಹೊಸ ಹೊಸ ಫೋನ್ಯಾಗ ನೋಡ್ತಿರ್ತೀಯಲ್ಲ ಅಂತ ಯಾವ್ದಾರ ಅಡಿಗೆ ಮಾಡ್ಬೇಕಿಲ್ಲ, ಬರೀ ಯಾವ ನೋಡು ಉಪ್ಪಿಟ್ಟು ತಿರ್ಬಿಡ್ತೀವಿ.
ಹಾ ಚಲೋ ಚೆನ್ನಿಗ್ರ ಇಬ್ರು ಅಣ್ಣಾರ ಆತ ಬರೇ ಪೂಜೆ ಪೂಜೆ ಅಂತಂದು ಮುಂಜಾನೆ ಎದ್ದು ಪೂಜೆ ಕುಂದಿರ್ತಾನ. ಅಂಗಡಿ ಅಪ್ಪನ ಅಂಗಡಿ ಅದು ಇದು ಅಂತ ನಾ ತೊಕ್ಕನ ಹೊಲ ಪಲ ನೋಡಕ. ನೀನು ಕಾಲೇಜ್ ಗೊತ್ತ ಕಾಲೇಜ್ ಗೊತ್ತ ಅಂತಂದು ಈಗ ನೆಟ್ಟಿಗೆ ಎದ್ದು ಬಂದಿದ್ದಿ. ನಾನು ಮುಂಜಾನೆ ಎದ್ದಾಗಿಂತ ಕತ್ತಿ ಕತ್ತಿ ಮಾಡ್ದಂಗೆ ಮಾಡಕತ್ತೀನಿ. ಕಸ ಹೊಡೆಯೋದು, ನೆಲ ಒರೆಸೋದು, ಜಳಕ ಮಾಡೋದು, ಪೂಜೆ ಮಾಡೋದು, ಅಡಿಗೆ ಮಾಡೋದು, ನಾಷ್ಟ ಮಾಡೋದು, ಮತ್ತೆ ಸಾಲದ ಕವು ಮರಿತಾ ಅಂತ ಮಧ್ಯಾಹ್ನ ಅಡಿಗೆ ನಾನು ಮಾಡಿಟ್ಟು ಹೋಗ್ಬೇಕು. ನಂದೇನ್ ಕರ್ಮ ಇದು? ಮತ್ತೆ ಅದು ಬೇಕು ಇದು ಬೇಕಂತ ಮೇಲೆ ಬರ್ರಿ ಇಬ್ರು ಬಂದು ಹೆಚ್ಚಿಕೊಡೋದು ಅದೆಲ್ಲ ಮಾಡ್ಕೊಡ್ರಿ, ಮಾಡ್ತೀನಿ ಹದ ಅದ.
ಯವ್ವ ಮಗಳ ಆತ್ ಬಿಡು, ನಾನ್ ಮಧ್ಯಾಹ್ನದ ಅಡಿಗೆ ರಾತ್ರಿ ಎಲ್ಲ ನೀ ಬರದ ಮಾಡಿರ್ತೀನಿ ಬಿಡು, ಹೋಗ್ಬಾ ಕಾಲೇಜ್ಗೆ ಹೋಗ್ಬಾ.
ಹಾ ನೀ ಮಾಡ್ತೀಯ?
ಯಾಕ್ರಿ ನಾನ್ ಮಾಡ್ಲಾರ್ದ ನೀವು ಇಷ್ಟು ಇದಾದಿರೆ ಡುಮ್ ಡುಮ್ಕ ಹೊಟ್ಟೆ ಬೆಳೆಸ್ಕೊಂಡು ಈ ನಮ್ನಿ ಅವತಾರ. ಅಯ್ಯೋ ದೇವ್ರೆ, ನಾ ಮಾಡ್ಲಾರ್ದ ಮಕ್ಳು ಇಷ್ಟು ದೊಡ್ಡದಾಗ್ಯಾವ, ಹೆಂಗ್ ಮಾತಾಡ್ತೀರಿ? ನಾವೇನ್ ಮಾಡೋದೇ ಇಲ್ಲ ಅನ್ನೋರಂಗ.
ಆತ್ ಬಿಡು.
ಯವ್ವ ಮಗಳ, ಕಾಯಿಪಲ್ಲೆ ಏನೈತವ? ರಾತ್ರಿಗೆ ಇಲ್ಲ ಮಧ್ಯಾಹ್ನಕ್ಕೆ ಏನ್ ಅಡಿಗೆ ಮಾಡಕ್ಕೆ ಏನ್ ನೋಡ್ಕೋತೀನಿ, ಏನೇನೈತ್ ಮನ್ಯಾಗ ಕಾಯಿಪಲ್ಲೆ?
ಯವ್ವ ಮನ್ಯಾಗ ಏನಿಲ್ಲ, ಜಳ ಜಳ ಕಾಯಿಪಲ್ಲೆ ಅಂತ ಏನಿಲ್ಲ. ಕಿರಾಣಿ ಸಂತಿ ಒಂದೈತೆ. ನಾನು ಇವತ್ತು ಬರ ಮುಂದೆ ಒಟ್ಟು ಹಿಡ್ಕೊಂಬಂದ್ರ ಅದ್ ಸಂತಿ ಮಾಡ್ಕೊಂಡು ಅಂತ ಅನ್ಕೊಂಡಿದ್ದೆ. ಮತ್ತೆ ನೀನು ಇಲ್ಲಿ ಹೋಗಿ ಬೇಕಿರ ಕಾಯಿಪಲ್ಲೆ ತಗೊಂಬಂದು ಮಧ್ಯಾಹ್ನಕ್ಕೆ ರಾತ್ರಿ ನೋಡಿ ಮತ್ತೆ ಮಾಡಂಗಿದ್ರೆ ಮಾಡು.
ಹೌದಾ, ಹೋಗ್ತೀನಿ ಬಿಡು. ಇಲ್ಲಿ ಹೋಗಿ ಎಲ್ಲ ಏನೇನು ಬೇಕು ತರಕಾರಿ ಎಲ್ಲ ತಗೊಂಡ್ಬರ್ತೀನಿ, ನೀವು ಹೋಗ್ರಿ ತಿಂದು ಹೋಗ್ರಿ, ನಾ ಆಮೇಲೆ ಹಿಡ್ಕೊಂಡು ಉಣ್ತೀನಿ ಹೋಗ್.
ಯವ್ವ ಮಗಳ, ಉಪ್ಪಿಟ್ಟು ಹೌದಿಲ್ಲ, ನಡಿ ಎರಡು ಗಂಗಳಾದ್ರೂ ಹೊಡಿತೀವಿ. ಮೊದ್ಲ ಇವನು ಉತ್ತರ ಕರ್ನಾಟಕದ ಮಂದಿಗೆ ಉಪ್ಪಿಟ್ಟು ಅಂದ್ರ ಒಂದ್ ನಮ್ನಿ ಎರಡು ಹೊಟ್ಟಿ ಇದ್ದಂಗ. ನಡಿ ನಡಿ, ಅದಕ್ಕೇನ್ ಬೇಸರ ಮಾಡ್ಕೊಳಂಗಿಲ್ಲ, ಮೂರಪ್ಪತ್ತು ಕೊಟ್ರು ತಿಂತೀವಿ. ನಡಿ ಹಾಕೊಡು, ತಿಂದು ಹೋಗಿನತ್ತ ಹೊಲಕ್ಕ.
ಪಾಪ ನನ್ನ ಮಗಳು ಎಲ್ಲಾ ಬಡ್ದಾಡ್ ಮಾಡ್ತಾಳ. ನಾನು ಊಟ ಮಾಡ್ಬೇಕವ. ಕಾಯಿಪಲ್ಲೆ ಚೀಲ ಎಲ್ಲಿಟ್ಟೈತಿ ಕಾಯಿಪಲ್ಲೆ ತರದು? ಯವ್ವ ಮಗಳ ರಾಣಿ, ಕಾಯಿಪಲ್ಲೆ ತರ ಚೀಲ ಎಲ್ಲೈತ್ವಾ?
ಯವ್ವ, ನೀ ನಿಂತಿರೋ ಹಿಂದಿರೋ ಕೋಣೆಗ ಅಲ್ಲಿ ಕಪಾಟ್ನಾಗ ಅದಾವ ನೋಡು, ಯಾಕ್ ಬೇಕು ತಗೊಂಡೋಗು.
ಆತ್ ತಗೋ. ಅಯ್ಯ, ಲಕ್ಷ್ಮಕ್ಕನ ಸಂತಿಗೆ ಹೊಂಟಾಳ ಏನ? ನಿಂದಷ್ಟು ಕೇಳ್ತ ನಾನು ಜೊತೆಲಿ ಹೋಗ್ತೀನಿ ತಡೆಯವ. ಕಾಯಿಪಲ್ಲೆ ಅಂಗಡಿ ಎಷ್ಟು ದೂರ ಐತೆ ಏನ? ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಯಾರು? ಹಾ, ಇಜ್ಜಲ್ಲ. ಯವ್ವ, ವಿಜ್ಜನ ಮರ್ತೋಡ್ತೀನಿ. ಇಲ್ಲ, ಇವ್ರ ನಾಲ್ಕು ಮಂದಿ ನಾ ಮರೆಯಲ್ಲ ನಾನು. ಏನ ಲಕ್ಷ್ಮಕ್ಕ, ಸಂತಿಗೆ ಹೊಂಟಿದ್ದೇನೆ? ಸಂತಿಗೆ? ಇಲ್ಲಲೇ, ಕಾಯಿಪಲ್ಲೆ ಬೇಕಿತ್ತ. ಇವಾಗ ಇರಂಗಿಲ್ಲಲ್ಲ ಸಂತಿ, ಅದಕ್ಕೆ ಕಾಯಿಪಲ್ಲೆ ಹಚ್ಚಿರ್ತಾರಲ್ಲ ಅಲ್ಲಿ, ಅಲ್ಲಿ ಹೋಗಿ ತಗೊಂಬಂದ್ರಾತಂತ. ಮನ್ಯಾಗ ಒಟ್ಟ ಕಾಯಿಪಲ್ಲೆ ಇಲ್ಲ ಅನ್ಲ ನನ್ನ ಮಗಳು, ಅದಕ್ಕೆ ತರಕ್ ಹೊಂಟೀನಿ. ಅಯ್ಯ ಲಕ್ಷ್ಮಕ್ಕ, ಇವತ್ತು ಸೋಮವಾರ ಸಂತೆ ಇಲ್ಲ ನಮ್ಮೂರಂದೆ. ನಾನೇನೋ ಸಂತಿಗೆ ಹೊಂಟಳ, ನನಗೂ ಜೊತೆ ಹತ್ಬಿಡು ಅನ್ಕೊಂಡೆ. ಸಂತಿ ಬಿಟ್ಟು ಅಂಗಡಿ ಹೋಗ್ಕಳಂತೆ. ಸಂತೆ ಐತ್ ನಡಿ, ಸಂತಿ ಮಾಡ್ಕೊಂಬರೋಣ. ಅಯ್ಯ ಹೌದಲ್ಲ, ನಮ್ಮೂರ್ ಸಂತ ಸೋಮವಾರ ಅಲ್ಲ. ಚಲೋ ಆತ್ಬಿಡು. ನನ್ನ ಮಗಳು ಕಾಯಿಪಲ್ಲೆ ಇಲ್ಲ ಅಂತಿತ್ತ, ಸಂತೆಗಾರ ಈಡೆ ತಗೊಂಡ್ ಹೋದ್ರಾತ. ನಡಿ ಬಾ, ಹೋಗಂಬ.